ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ದುಡ್ಡಿನ ಮೇಲೆ ಅದೇನೋ ವಿಪರೀತ ಪ್ರೀತಿ, ವ್ಯಾಮೋಹ ಅಫ್ಕೋರ್ಸ್ ಎಲ್ರಿಗೂ ಇದ್ದೇ ಇರುತ್ತೆ. ದುಡ್ಡು ಯಾರಿಗೆ ಬೇಡ? ಕಲಿಯುಗದಲ್ಲಿ 500 ರೂಪಾಯಿ ನೋಟುಗಳೇ ದೇವರು, ಕಣ್ಣಿಗೆ ಕಾಣ ದೇವರು. ಯಾರಿಗೆ ಬೇಡ 500 ರೂಪಾಯಿ ನೋಟು? ಎಲ್ರಿಗೂ ಬೇಕು. ಆದರೆ ಈ ರಾಶಿ ನಕ್ಷತ್ರದವ್ರಿಗೆ ಅದೇನೋ ಸಖತ್ತು ವ್ಯಾಮೋಹ. ದುಡ್ಡಿಲ್ಲ ಅಂದ್ಬಿಟ್ರೆ ವಿಲೆ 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 ಒದ್ದಾಡ್ಬಿಡ್ತಾರೆ ಇವರು. ಬರೀ ದುಡ್ಡಿನ ಬಗ್ಗೆನೇ ಲೆಕ್ಕಾಚಾರ, ದುಡ್ಡಿನ ಬಗ್ಗೆನೇ ಕ್ಯಾಲ್ಕುಲೇಷನ್ಸು, ಹೆಂಗೆ ಮಾಡೋಣ ದುಡ್ಡು, ಹೆಂಗೆ ದುಡಿಯೋಣ, ಯಾವ ಬಿಸ್ನೆಸ್ ಮಾಡೋಣ, ಯಾವ ಉದ್ಯೋಗ ಮಾಡೋಣ, ಎಲ್ಲಿ ಹಾಕಿದರೆ ನಮಗೆ ಲಾಭ ಬರುತ್ತೆ ಅಂತ ಲೆಕ್ಕಾಚಾರ ಸ್ವಭಾವದ ರಾಶಿಗಳು. ಅದರಲ್ಲೂ ದುಡ್ಡು ಕೊಟ್ಟರೆ ಇವರಿಗೆ ಭಾಳ ಪ್ರೀತಿ ಬರೋದು. ಯಾವ್ಯಾವ ರಾಶಿ ಗೊತ್ತಾ? ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಧನುರ್ರಾಶಿ ಪೂರ್ವಾಷಾಢ, ಧನುರ್ರಾಶಿ ಮೂಲ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವಫಾಲ್ಗುಣಿ, ಸಿಂಹರಾಶಿ ಮಘ ನಕ್ಷತ್ರ. ಇನ್ನು ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಈ ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದವರು. ಇನ್ನು ಕನ್ಯಾ ರಾಶಿನರು ಈ ಚಿತ್ತ ನಕ್ಷತ್ರ, ಉತ್ತರ ನಕ್ಷತ್ರದವರಿಗೆ ದುಡ್ಡಿನ ಮೇಲೆ ಅದೇನು ವ್ಯಾಮೋಹನೋ ಪ್ರೀತಿನೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಲೆಕ್ಕಾಚಾರ ಆಗ್ತಾನೆ ಇರ್ತಾರೆ. ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಅದರಲ್ಲೂ ಇವರೇನನ್ನ ಈ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕೇನನ್ನ ಹುಟ್ಟಿದ್ರೆ ಮುಗಿದೋಯ್ತು. ಮನೆ ಒಳಗಡೆ ಗಲಾಟೆ, ಘರ್ಷಣೆಗಳು, ಜಗಳಗಳು, ಬಾಯಿ ಬೊಂಬಾಯಿ, ವಿಪರೀತ ಜೋರು, ವಿಪರೀತ ಸ್ಟ್ರಾಂಗು, will power ಜಾಸ್ತಿ ಇರುತ್ತೆ. ಹಠದ ಸ್ವಭಾವ, ಸಿಟ್ಟು, ಕೋಪ, ಹಠದ ಸ್ವಭಾವ. ಇವ್ರು ಹೇಳಿದ್ದೇ ವೇದವಾಕ್ಯ, ಇವ್ರು ಹಿಡ್ದಿದ್ದೇ ಹಠ. ಎಸ್ಪೆಷಲಿ ಈ ತಾರೀಕಿನಲ್ಲಿ ಏನನ್ನ ಹುಟ್ಟುಬಿಟ್ಟು ಈ ರಾಶಿ ನಕ್ಷತ್ರದಲ್ಲಿ ಇದ್ಬಿಟ್ರೆ ಕಷ್ಟಗಳು ಬರುತ್ತೆ, ಸಮಸ್ಯೆಗಳು ಫೇಸ್ ಮಾಡ್ತಾರೆ, ಕಷ್ಟಗಳು ಫೇಸ್ ಮಾಡಿ ಮುಂದೆ ಬರ್ತಾರೆ. ಬಟ್ will power ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ದುಡ್ಡು ಕೊಟ್ಟರೇನೆ ನಿಮ್ಮ ಮೇಲೆ ಪ್ರೀತಿ ಬರೋದು. ಯಾಕಂದರೆ ಇದು ಕಲಿಯುಗ, ಕಲಿಯುಗದಲ್ಲಿ ದುಡ್ಡಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಅರ್ಥ ಆಯ್ತಾ?
ಈ ಯಾಕೆ ಇವೆಲ್ಲ ಉಂಟಾಗುತ್ತೆ ಅಂತಂದರೆ ನೋಡಿ, ಇವೆಲ್ಲ ಈ ವೃಷಭ ರಾಶಿ ಆಗ್ಬೋದು, ಕನ್ಯಾ ರಾಶಿ ಆಗ್ಬೋದು, ಮಕರ ರಾಶಿ ಆಗ್ಬೋದು, ಇವೆಲ್ಲ ಪೃಥ್ವಿ ತತ್ವ ರಾಶಿಗಳು, ಅರ್ಥದ ರಾಶಿಗಳು ಅಂತೀವಿ. ಸೊ ಹಂಗಾಗಿ ದುಡ್ಡಿನ ಮೇಲೆ ಅತಿಯಾದ ಪ್ರೀತಿ, ವ್ಯಾಮೋಹ. ದುಡ್ಡೇ ಕಂಡ್ರೆ ಜೀವನದಲ್ಲಿ ಮುಖ್ಯ, ದುಡ್ಡು ಬಿಟ್ಟರೆ ಏನೂ ಇಲ್ಲ ಅಂತ ಹೇಳುವ ಈ ರಾಶಿ ನಕ್ಷತ್ರಗಳು. ನಮಸ್ಕಾರ.